ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗ್ ನಿನ್ನೆ ಇದನ್ನು ಶೇರ್ ಮಾಡಿದ್ದೆ, ಇದರಿಂದ ಕಂಟಿನ್ಯೂ ಲಾಗನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳಕತ್ತೀನಿ. ನಿಮಗೇನಾದರೂ ಇವತ್ತಿನ ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ರಿ, ಈಗ ನೋಡ್ಬೋದು ವಿಶಾಲ್ ಮಾರ್ಟ್ ಮುಂದೆ ಹೊಂಟೀವಿ, ಬಟ್ ಅಲ್ಲಿಗೆ ಹೋಗಲಿಲ್ಲ. ನಿನ್ನೆ ಹೇಳಿದ್ದೀನಿ, ವಿಶಾಲ್ ಮಾರ್ಟಲ್ಲಿ ಗ್ರೋಸರಿ ಐಟಮ್ ಅಷ್ಟೊಂದು ಚಿನ್ ಸಿಗೋದಿಲ್ಲ, ಆಮೇಲೆ ಕಾಸ್ಟ್ಲಿನ ಆಗುತ್ತಾ ಅಲ್ಲಿ. ಹಾಗಾಗಿ ನಾವು ಡಿ ಮಾರ್ಟಲ್ಲಿ ಹೋಗಿ ತೊಗೊಂಬಂದ್ರೆ ನಮಗೊಂದು ಸ್ವಲ್ಪ ಸಸ್ತ ಸಿಗುತ್ತಾ ಅಂತ ಒಂದು ನಮಗೆ ಲೆಕ್ಕ ಸಿಕ್ಕೈತಿ. ಹಾಗಾಗಿ ಡಿ ಮಾರ್ಟಿಗೆ ಹೊಂಟಿದ್ವಿ. ನಿನ್ನೆ ನಿನ್ನೆ ವಿಡಿಯೋದಲ್ಲಿ ಇದನ್ನು ಶೇರ್ ಮಾಡ್ಕೊಂಡಿದ್ದೆ, ಬಟ್ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋಬೇಕಂದ್ರೆ ವಿಡಿಯೋ ಲೆಂದಿ ಆಗುತ್ತಾ ಅಂತ ಹೇಳಿಬಿಟ್ಟು ನಾನು ಇವತ್ತು ಕಂಟಿನ್ಯೂ ಆಗಿ ಶೇರ್ ಮಾಡ್ಕೊಳಕತ್ತೀನಿ. ನೋಡ್ಬೋದು, ನಮ್ಮ ನವ್ಯ ಅಂತರೂ ಯಪ್ಪ ಎಷ್ಟು ಚೀರ್ತಿದ್ಲು ಕಾರಲ್ಲಿ ಅಂದರೆ ಅಷ್ಟು ಚೀರಾಗತ್ಬಿಟ್ಟಿದ್ಲು. ಎಲ್ಲಿಗಾದರೂ ಬಿಟ್ಟು ಹೋಗೋಕ್ಕೂ ಮನ್ಸಾಗಂಗಿಲ್ಲ, ಕರ್ಕೊಂಡು ಹೋದ್ರೆ ಈ ಪ್ರಾಬ್ಲಮ್, ಏನು ಮಾಡ್ಬೇಕಂತನೂ ಗೊತ್ತಾಗಂಗಿಲ್ಲ ಫ್ರೆಂಡ್ಸು. ಆ ಪರಿ ಚೀರ್ತಾಳ ಹೋದಲ್ಲೇ, ನನಗಂತೂ ಸಾಕಾಗಿ ಹೋಗ್ಬಿಡುತ್ತೆ ನೋಡ್ರಿ.
ಇನ್ನೇನು ಸ್ಟಾರ್ಟ್. ನಾವ್ ಹೆಂಗಿ ಇದಾ ಜಾಗದ ಬ್ಯಾಡ. ಹಾ, ನಿಧಾನ.
ರೋಡ್ ಖಾಲಿ ಐತಂತ ಅಲ್ಲಿ ಒಳಗೆ ಹೋಗಮ್ಮ.
ಆ ಆಕಿ ತಿರ್ಗಾ ನೋಡಿದ್ಲು. ಇನ್ನೇನ್ ಬಂತು
ಡಿ ಮಾರ್ಟ್ ಅಲ್ಲಿ ಐತ್ ನೋಡಿ, ಸೈಡಿಗೆ ಮಾಡು.
ಬಂತ ಸಮಾಧಾನನಾ?
ತರಕಾರಿ ಅಂಗಡಿನ ಆಗ್ಬಿಟ್ಟೈತೆ ನೋಡಲ್ಲ.
ಹ್ಮ್ ಇಷ್ಟಕ್ಕೊಂದ ರಶ್ ಐತಾ ಯವ್ವ, ಅಲ್ಲಿ ನೋಡಲ್ಲಿ.
ನೋಡು, ಟ್ಯೂಷನ್ ಸೆಂಟರ್ನ ಆಗೈತೆ ನೋಡಿ.
ಇನ್ ಮೇಲಿಂತ ಇಲ್ಲ.
ಈ ಕಡೆ ಮಾಡು ಸಾಕು.
ಇಲ್ಲೇ ಭಯ ಆಗುತ್ತಲ್ಲ ನಿನಗ.
ಹ್ಞೂ, ನಾವ ಯಾವ
ದೊಡ್ಡ
ಫ್ಲಾಶ್ ಲೈಟ್ ಆಫ್ ಮಾಡ.
ಫ್ಲಾಶ್ ಲೈಟ್ ಆನೇ ಇಲ್ಲ, ನಾನು ಆನ ಮಾಡಿಲ್ಲ.
ಹ್ಞೂ,
ಫಸ್ಟಿಗೆ ಐತಿ, ಎಲ್ಲರೂ ಮುಂದೆ ಹಾಕೋಬೋದಾಗಿತ್ತು ಲಿಫ್ಟ್ ಹತ್ರ. ಮಾಡಕ್ ಹ್ಮ್ ಅಲ್ಲಿ ಒಬ್ಬಾಕೆ ನಿಂತಾಳ ತೆಗಿ. ಆಕಿನ.
ಮೇಲೆ ನೋಡು, ಮೇಲೆ ನಾವೇ ಮೇಲೆ ಮೇಲೆ
ಎಂಕ್ ಸಾಕಾತುಂಡು. ಒಂಜಾಯಿ ಒಂಜಿ ಶನಿವಾರ ಐತಾರಲ್ಲ ಫ್ರೀ ಇಜ್ಜಿ.
ನೋಡು
ಲಾಸ್ಟ್ ರಡ್ಡ್ ಶನಿವಾರ ಐತಾರ ಊರ್ದ ಫಂಕ್ಷನ್ ಉಂಡಾಂಡತ ಇತ್ತೆ ಫಂಕ್ಷನ್ ಎಂಕಲ್ನ ಜಾತ್ರೆ ಅವು ಪೂರ.
ನೋಡಿ ಇಲ್ಲಿ, ನೋಡಿ ಇಲ್ಲಿ.
ಎಂಕ್ ಕಾರ್ ಬೇನೆ ಬರೊಂದುಂಡು, ಕಣ್ಣು ನೀರ್.
ನೋಡ್ರಿ.
ಹ್ಞೂ
ಇದೊಂದು ಇಲ್ಲೇ ಓಪನ್ ಮಾಡಿ ಹಾಕೊಳಕ್ ಕೊಟ್ಟಿನಿ, ಓಕೆನಾ?
ನೋಡ್ರಿ ಫ್ರೆಂಡ್ಸ್, ಈಗ ನಮಿತಾ ಅವರಪ್ಪ ಊಟ ತರಕ್ಕೆ ಹೋದ್ರು ನಮಗೆ. ನಾನೀಗ ಅವ್ರು ಬರೋದ್ರೊಳಗೆ ಏನೇನು ತೊಗೊಂಬಂದೀವಿ ಅಂತ ಶೇರ್ ಮಾಡ್ಕೊತೀನಿ. ಡಿ ಮಾರ್ಟಿಂದ ನಮ್ಮ ನವ್ಯ ಅಂತೂ ಫುಲ್ ಸುಸ್ತಾಗ್ಯಾಳ ಹೊರಗೆ ಅಡ್ಡಾಡಿ ಇವತ್ತು. ನಮ್ಮ ನವ್ಯಾಗ ಚಪ್ಪಲ್ ಇದ್ವು, ಬಟ್ ಅವು ಭಾಳ ಚಿಕ್ಕದು, ಒಂದು ಚಿಕ್ಕದು ಒಂದು ದೊಡ್ಡದೈತಿ ಕಾಲಕ್ಕಿಗೆ. ಅವು ಒಂದು ಸ್ವಲ್ಪ ಹತ್ತಿ ಆಗತ್ತಿದ್ವು, ಹಾಗಾಗಿ ಹೊಸವ ಅದಾವು, ಹತ್ತಿ ಆಕ್ಕವು. ಅದಕ್ಕೆ ಈಗ ಇದೊಂದು ಇದೊಂದು ಜೊತೆ ಚಪ್ಪಲ್ ತೊಗೊಂಡೀನಿ ನೋಡ್ರಿ ನಮ್ಮ ನವ್ಯಾಗ. ಬೆಲ್ಟಿನೂ ಆದ್ರೆ ಕಾಲ ಕುಂದಿರ್ತಾವು, ಮ ಲೂಸ್ ಇದ್ದಿದ್ದು ಆದ್ರೆ ಆಕಿ ಹಾಕೊಳೋದ ಇಲ್ಲ, ಕಾಲು ಎತ್ತಿಟ್ರೆ ಅವು ಹಂಗೆ ಬಿಚ್ಚಿಬಿಡ್ತಾವು. ಈ ಥರ ಬೆಲ್ಟಿನೂ ಆದ್ರೆ ಆಕಿಗೆ ಕರೆಕ್ಟಾಗಿ ಕುಂತ್ಕೊಂತಾವಂತ ತೊಗೊಂಡೆ. ಶೂ ನೋಡಿದೆ, ಬಟ್ ಶೂ ದೊಡ್ಡವಾದವು ಸೈಜ್, ಇಲ್ಲ ಚಿಕ್ಕವಾದವು. ಇವು ಕರೆಕ್ಟ್ ಆದವು ಸೈಜ್. ಈಕಿಗೆ ಹದಿಮೂರು ಸೈಜ್ ಕರೆಕ್ಟ್ ಆಯಿತು, ಹಾಗಾಗಿ ತೊಗೊಂಡೆ. ಶೂನಲ್ಲಿ ಹದಿಮೂರು ಸೈಜ್ ಇರಲಿಲ್ಲ, ಹಾಗಾಗಿ ಆ ಶೂ ಸೈಜ ಬೇರೆ ಇರುತ್ತಂತ, ಚಪ್ಪಲ್ದ ಬೇರೆ ಇರುತ್ತಂತ, ಏನೋ ಗೊತ್ತಿಲ್ಲ. ಇದು ಚೆನ್ನಾಗೈತಿ ನೋಡಿರಿ. ಈ ಥರದ್ದು ಚಪ್ಪಲ್ ತೊಗೊಂಡೀನಿ ನಾವ್ಯಾಗ ಒಂದು ಜೊತೆ. ಹೊರಗಡೆ ಅಡ್ಡಾಡ್ಸಿದ್ರೆ ಆಕಿಗೆ ಚಪ್ಪಲ್ ಬೇಕಾ ಬೇಕು ನೋಡ್ರಿ, ಹಾಗಾಗಿ. ಆಮೇಲೆ ದೇವ್ರಿಗೆ ದೇ ಊದಿನ ಕಡ್ಡಿ ಇವತ್ತೊಂದು ಓಪನ್ ಮಾಡೀನಿ, ಇದೊಂದು ಇರಲಿ ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಬಂದೀನಿ. ಎಕ್ಸ್ಟ್ರಾ ಇದ್ರೆ ನಮ್ಗೆ ಅಂಗಡಿಗೆ ಪಟಕ್ಕನ ಹೋಗಿ ತರೋದು ಅವಶ್ಯಕತೆ ಇರಲ್ಲ. ಡೊಮೆಕ್ಸ್ ಖಾಲಿಯಾಗಿತ್ತು ಟಾಯ್ಲೆಟ್ ಕ್ಲೀನರ್, ಇದನ್ನು ತೊಗೊಂಬಂದೆ. ಆಮೇಲೆ ಲೈಜಾಲ ಪೂರ್ತಿ ಇವತ್ತ ಖಾಲಿ ಆಯಿತು. ಇದು ಡೊಮೆಕ್ಸ್ ಅಂತೂ ಹೋದ ವಾರನ ಖಾಲಿ ಆಗೈತಿ, ಒಂದು ಚಿಕ್ಕ ತಂದು ಇಲ್ಲೇ ಯೂಸ್ ಮಾಡಿದ್ವಿ. ಇದು ಲೈಜಾಲ್ ಇವತ್ತು ಖಾಲಿ ಆಯಿತು, ತೊಗೊಂಬಂದ್ವಿ. ಆಮೇಲೆ ಎರಡು ಎಣ್ಣೆ ಪ್ಯಾಕೆಟು ಎರಡ ತೊಗೊಂಡೀನಿ. ಇದು ಪಾಸ್ತಾ, ವೀಟ್ದಿದು ಪಾಸ್ತಾ, ಗೋಧಿ ಹಿಟ್ಟಿಂದು. ಆಮೇಲೆ ಇದು ಮ್ಯಾಟು ಅರಕಳಿ ಬೀಳಾಕತ್ತಿದ್ವು, ಅದಕ್ಕೆ ಎರಡು ಮ್ಯಾಟ್ ತೊಗೊಂಡೆ. ಚೆನ್ನಾಗೈತಿ. ಈ ಥರದ್ದು ಒಟ್ಟ ತೊಗೊಂಡಿದ್ದಿಲ್ಲ, ಈ ಸಲ ತೊಗೊಂಡು ನೋಡೋಣ ಅಂತ ಹೇಳ್ಬಿಟ್ಟು ಈ ಥರದ್ದು ತೊಗೊಂಡೀನಿ. ಸಾಫ್ಟ್ ಅದಾವು ಮತ್ತು ವಾಶ್ ಮಾಡೋಕ್ಕೆಲ್ಲ ಚಲೋ ಅದಾವು. ಇದ್ರ ರೇಟ್ ಬಂದು ನೈಂಟಿ ನೈನ್ ರುಪೀಸ್. ಈ ಥರದ್ದು ಒಂದು ತೊಗೊಂಡೀನಿ. ಆಮೇಲೆ ಈ ಥರದ್ದು ಒಂದು ತೊಗೊಂಡೀನಿ. ಇದು ಬೇಗ ಗಲೀಜಾಗುತ್ತೆ ಏನೋ, ಏನು ಮಾಡೋಕ್ಕಾಗಲ್ಲ, ಹದಿನೈದು ದಿವ್ಸಕ್ಕೊಮ್ಮೆ ವಾರಕ್ಕೆ ಒಂದ್ಸಲ ವಾಶ್ ಮಾಡ್ಕೊಂಡ್ರೆ ಆಯ್ತು. ನಾನು ಹುಣ್ಣಿಮೆ ಅಮಾಸಿಗೆ ಒಗ್ಯಾಕೆ ಹಾಕ್ತೀನಿ. ಇದು ಅಷ್ಟೇ ಹಂಡ್ರೆಡ್ ರುಪೀಸ್. ಎರಡು ಬೇಕಾಗಿದ್ವು, ಹಂಗಾಗಿ ತೊಗೊಂಡೆ. ಇವು ನೋಡಿರಿ, ನಮ್ಮ ಮನೆಯವ್ರು ತೊಗೊಂಡ್ರಿ ಇವನ್ನ ಕರ್ಚಿಪ್ ಕಾರ್ ವಾಶ್ ಮಾಡೋಕ್ಕಂತ. ಎಷ್ಟು ಚಲೋ ಕಾರ್ ವಾಶ್ ಮಾಡ್ತಾರಂತ ನೋಡ್ರಿ. ಎಷ್ಟಂದರೆ ನಲ್ವತ್ತು ರೂಪಾಯಿ, ಇದಕ್ಕೆ ನಲ್ವತ್ತು ರೂಪಾಯಿ. ಆಮೇಲೆ ಇದು ನಲ್ವತ್ತು ರೂಪಾಯಿ, ಎರಡು ನಲ್ವತ್ತು ರೂಪಾಯಿ. ಚೆನ್ನಾಗದವು ಇಂಥ ಚಲೋವು ಕಾರ್ ವಾಶ್ ಮಾಡೋಕ್ಕಂತ. ಆಮೇಲೆ ಇದು ಹಿಮಾಲಯ ಡ್ಯಾಂಡ್ರಫ್ದು, ಇದು ಕಡಿಮೆ ರೇಟ್ ಇತ್ತು, ಹಂಗಾಗಿ ಇದನ್ನ ತೊಗೊಂಡೆ. ಇದಕ್ಕಿಂತ ಇನ್ನೂ ಜಾಸ್ತಿ ರೇಟೇನು ಇದ್ವು, ಹಂಗಾಗಿ ಇದನ್ನ ತೊಗೊಂಡೆ ಹಿಮಾಲಯ. ಆಮೇಲೆ ಟಿಶ್ಯೂ ಪೇಪರು ಎಲ್ಲ ಚೀಲದಾಗದಾವು, ತೆಗೆದು ತೋರಿಸ್ತೀನಿ. ಡಿ ಮಾರ್ಟಿಗೆ ಹೋದ್ರೆ ನಮ್ಗೆ ಎಲ್ಲ ಫುಲ್ ತೊಗೊಂಬರ್ಬೋದು. ಅಲಸಂದಿ ಕಾಳು ತೊಗೊಂಡೆ. ನೀವು ಎಲ್ಲರೂ ಮಡ್ಕೆ ಕಾಳು ಪಲ್ಯ ಶೇರ್ ಮಾಡ್ಕೊರಿ ಅಂದ್ರಿ. ಡಿ ಮಾರ್ಟ್ನ್ಯಾಗ ಮಡ್ಕೆ ಕಾಳು ಇರಲಿಲ್ಲ ಈ ಸತಿ. ಆ ಮಡ್ಕೆ ಕಾಳು ಬದಲಿ ಹೆಸ್ರು ಕಾಳು ಪಲ್ಯನ ಮಾಡಿ ತೋರಿಸ್ತೀನಿ. ಹೆಸ್ರು ಕಾಳು ಇದ್ವು, ಹಂಗಾಗಿ ಹೆಸ್ರು ಕಾಳು ತರಲಿಲ್ಲ. ಇದು ಕೆಂಪದು ಅಲಸಂದಿ ಕಾಳು. ಆಮೇಲೆ ಇವು ಹುರುಳಿಕಾಳು, ಹುರುಳಿಕಾಳು ಅಲಸಂದಿ ಕಾಳು ಸಾಂಬಾರಿಗೆ ಪಲ್ಯಕ್ಕೆ ಚಲೋ ಆಕೈತೆ ಅಂತ ತೊಗೊಂಬಂದೀನಿ. ಆಮೇಲೆ ಒಂದು ಸಣ್ಣ ಉಪ್ಪು, ಅಂದರೆ ಇದು ಏನಂತಾರ ಕಲ್ಲುಪ್ಪು, ಇದು ಸಣ್ಣ ಉಪ್ಪು ಅಂತೀವಿ ನಾವು, ಜಿನಗನ್ ಉಪ್ಪು ಅಂತೀವಿ. ಆಮೇಲೆ ಕಡ್ಲೆಕಾಳು ಒಂದು ಅರ್ಧ ಕೆ ಜಿ ಕಡ್ಲೆಕಾಳು ತೊಗೊಂಡೆ. ಕಡ್ಲೆಕಾಳು ಭಾಳ ದಿವಸ ಊರ್ದಿಂದ ತೊಗೊಂಬಂದಿದ್ದೆ, ಅವನ್ನ ಯೂಸ್ ಮಾಡ್ತಿದ್ದೆ, ಹಂಗಾಗಿ ಖಾಲಿ ಆದವು. ಮತ್ತು ಒಂದು ಅರ್ಧ ಕೆ ಜಿ ಕಡ್ಲೆಕಾಳು ತೊಗೊಂಡೆ. ಇದು ಕಣ್ಣನ್ ದೇವನ್ ಟಾಟಾ ಟೀ, ನಾವು ಚಾಕ ಇದನ್ನ ಉಪಯೋಗ ಮಾಡೋದು, ಚೆನ್ನಾಗಾಗತ್ತೆ ಚಹಾ. ಆಮೇಲೆ ಗರಂ ಮಸಾಲ ಅಂತೂ ಇರಲೇ ಇಲ್ಲ. ಎರಡು ರೆಸಿಪಿ ಶೇರ್ ಮಾಡಿಕೊಂಡೆ, ಎರಡು ರೆಸಿಪಿಗೂ ಗರಂ ಮಸಾಲೆ ಇಲ್ದನ ಗರಂ ಮಸಾಲೆ ಇಲ್ದೇನೆ ಶೇರ್ ಮಾಡಿಕೊಂಡೆ. ಹಂಗಾಗಿ ತೊಗೊಂಬಂದೆ ಒಂದು ಗರಂ ಮಸಾಲೆ. ಆಮೇಲೆ ಕಿವ್ಯಾಗ ಹಾಕೊಳವು ಕಡ್ಡಿ, ಆಮೇಲೆ ಸಂತೂರ್ ಸೋಪು, ಆಮೇಲೆ ಸೋಯಾ ಸಾಸ್ ಖಾಲಿಯಾಗಿತ್ತು. ನಮ್ಮ ನಮಿತಾಗ ಪಾಸ್ತಾ ಆಮೇಲೆ ಫ್ರೈಡ್ ರೈಸ್ ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಮನ್ಯಾಗ ಆಕಿ ಕೇಳ್ದೆ ಮಾಡ್ಕೊಡಕ್ಕೆ ಬರ್ತಂತೇಳಿ ಇದು ಸೋಯಾ ಸಾಸು. ಆಮೇಲೆ ವಿಮ್ ಸೋಪು, ಇವಂತೂ ಘಮ ಘಮ ಅಂತಿರ್ತಾವೆ, ಲಿಂಬೆ ಹುಳಿ ವಾಸನೆ ಬರ್ತಾವೆ, ಹಂಗಾಗಿ ಅವನ್ನ ಇವನ್ನ ತರಾಕತ್ತೀನಿ ಭಾಳ ದಿವಸದಿಂದ. ಕೊಬ್ಬರಿ ಎಣ್ಣೆ ಸ್ವಲ್ಪ ಇತ್ತು, ಫೋನ್ ಬಂತಿಳ್ರಿ. ನಮ್ಮ ಮನೆಯವರು ಈಗ ಫೋನ್ ಮಾಡಿದ್ರು, ಊಟ ಏನು ತೊಗೊಂಬರ್ಲಿ ಅಂತಂದು ಕೇಳಕ್ಕೆ. ಮತ್ತೀಗ ಕಂಟಿನ್ಯೂ ಮಾಡ್ತೀನಿ. ಹೋಗ್ಬೇಕಾದ್ರೆ ಲೇಟಾಗಿ ಹೋದ್ವಿ, ಬರ್ಬೇಕಾದ್ರೆ ಲೇಟಾಗಿ ಬಂದ್ವಿ. ಮಲ್ಕೊಂಬಿಟ್ಟಿದ್ವಿ ಎಲ್ಲರೂ ಮಧ್ಯಾಹ್ನ ನಾಷ್ಟ ಮಾಡಿ. ಹಾಗಾಗಿ ಮಧ್ಯಾಹ್ನ ಅಡುಗೆ ಏನು ಮಾಡಲಿಲ್ಲ, ಅನ್ನ ಸಾಂಬಾರು ಇತ್ತು, ಅದನ್ನ ಒಂದು ಸ್ವಲ್ಪ ಸ್ವಲ್ಪ ತಿಂದ್ವಿ. ಈಗ ಅದ ಈಗ ಎಷ್ಟು ಟೈಮ್ ಹತ್ತು ಗಂಟೆ ಹಾಕೊಂಡೈತಿ. ಈಗ ಯಾವಾಗ ಅಡುಗೆ ಮಾಡ್ಕೊಂಡು ಊಟ ಮಾಡೋದಂತೇಳಿ ಊಟ ತರಕ್ಕೆ ಹೋಗ್ಯಾರ. ಇದು ಸೋಂಪು ಖಾಲಿಯಾಗಿತ್ತು, ಸೋಂಪು ತೊಗೊಂಬಂದೆ.
ಏನು ತರ್ಬೇಕಂತ ಕೇಳಕ್ಕೆ ಫೋನ್ ಹಚ್ಚಾರ. ಅಯ್ಯೋ, ನಮ್ಮ ಬ್ರೆಡ್ ಎಲ್ಲ ಇದಾಗ್ಬಿಟ್ಟು ಪಾವ್ ಬಜ್ಜಿ ಬ್ರೆಡ್ ಇವು ಭಾಳ ದಿವಸ ಆಗಿತ್ತು ಫ್ರೆಂಡ್ಸ್. ಅವಾಗ ನಾವು ನಮ್ಮ ಊರಾಗ ತಿಂತಿದ್ವಿ ಒಂದು ಬ್ರೆಡ್, ಇಲ್ಲಿಗೆ ಬಂದಾಗಿನ ಸುಟ್ಟು ಈ ಥರದ ಬ್ರೆಡ್ ತಿಂದಿದ್ದಿಲ್ಲ. ಹಾಗಾಗಿ ತಿನ್ಬೇಕನ್ನಿಸ್ತು, ಇದೊಂದು ಪ್ಯಾಕ್ ತೊಗೊಂಬಂದೀನಿ. ಘನ ಸಾಫ್ಟ್ ಇರ್ತಾವು, ಚಾದಾಗಾಯ್ತು. ಈ ಬಟ್ ಇವು ಇದ್ರದ್ದು ಇದು ಪಾವ್ ಬಜ್ಜಿದು ಹೆಂಗಿರುತ್ತೆ ನೋಡ್ತೀನಿ. ಪಾವ್ ಬಜ್ಜಿ ಒಟ್ಟು ಮನ್ಯಾಗ ಮಾಡಿಲ್ಲ ನಾನು, ಹೊರಗಡೆ ಒಂದು ಎರಡು ಮೂರು ಸಲ ತಿಂದೀನಿ. ಟಿಶ್ಯೂ ಪೇಪರು ಒಂದು ತೊಗೊಂಡ್ರೆ ಒಂದು ಫ್ರೀ, ಎರಡು ತೊಗೊಂಡಿವಿ. ಆಮೇಲೆ ಇದು ಸಾಂಬ್ರಾಣಿದು ಧೂಪ ಚಿಕ್ಕದು ತೊಗೊಂಡೀನಿ, ಯಾಕಂದ್ರೆ ದೊಡ್ಡದು ಐತಿ ಇನ್ನೂ ಭಾಳ ಅದಾವು, ಹಂಗಾಗಿ ಚಿಕ್ಕದು. ಅವು ಖಾಲಿ ಆದವು ಅಂದ್ರೆ ಇದು ಬರ್ತೈತೆ ಅಂತ ತೊಗೊಂಡಿನಿ. ಪನ್ನೀರು ಭಾಳ ದಿವಸ ಆಗೈತಿ ಪನ್ನೀರ್ ಡಿ ಮಾರ್ಟಿಗೆ ಹೋದಾಗ ತೊಗೊಂಡಿದ್ದು, ಮತ್ತು ಯಾವಾಗೂ ಮಾಡೇ ಇಲ್ಲ. ನಮ್ಮ ನಮಿತ ಸ್ಕೂಲಿಗೆ ಹೊಂಟ್ರೆ ಮಾಡ್ತಿದ್ನೆ, ಆಕೆ ಕೇಳ್ತಿರ್ತಾಳೆ ಬಾಕ್ಸಿಗೆ, ಹಂಗಾಗಿ ಭಾಳ ದಿವಸ ಆಗೈತಿ. ಒಂದು ಪನ್ನೀರ್ ತೊಗೊಂಡೆ, ಮಾಡ್ತೀನಿ ಸದ್ಯದ್ರಲ್ಲೇ ಚಪಾತಿ ಜೊತೆ. ಇದು ಕಲ್ಲುಪ್ಪು, ಕಲ್ಲುಪ್ಪು ಇದನ್ನು ತೊಗೊಂಡಾರ ಏನೋ ನೋಡಿಲ್ಲ, ನೋಡ್ತೀನಿ. ಇದ್ರೆ ಏನಾಗಲ್ಲ ಬಿಡ್ರಿ, ಅದೇನು ಕೆಡಂಗಿಲ್ಲ ಉಪ್ಪು. ಬಾದಾಮಿ ಕಾಳು ಭಾಳ ದಿವಸ ಆಗಿತ್ತು ಖಾಲಿಯಾಗಿ, ಇವತ್ತಿಂದ ನೆನೆ ಹಾಕಿ ನಾನು ನವ್ಯ ನಮಿತ ತಿಂತೀವಿ. ಆಮೇಲೆ ರಬ್ಬರ್ ಬ್ಯಾಂಡೆಲ್ಲ ಹಾಳಾಗಿದ್ವ, ಇವು ಚಲೋ ಬರ್ತಾವೆ. ಇವು ಬರ್ತಾ ಬರ್ತಾ ಹಾಳಾದ್ವು ಅಂದ್ರೆ ಇದಾಗಲ್ಲ ನೋಡ್ರಿ. ಇಂಥವು ತೊಗೊಂಬಂದೀನಿ. ಮತ್ತು ಏನು ಅಲ್ಲಿ ಇದ್ದಿದ್ದ ತೊಗೊಂಬರ. ಬಟಾಣಿ ಕಾಳು ಸ್ವಲ್ಪ ಇತ್ತು, ಹಂಗಾಗಿ ಒಂದು ಬಟಾಣಿ ಕಾಳು ತೊಗೊಂಡೆ ಪ್ಯಾಕು. ಆಮೇಲೆ ಇದು ದೀಪದ ಎಣ್ಣೆ ತೊಗೊಂಡೆ ಒಂದು ಪ್ಯಾಕೆಟು. ಆಮೇಲೆ ಗ್ರೀನ್ ಚಿಲ್ಲಿ ಸಾಸು, ಅದೇ ಫ್ರೈಡ್ ರೈಸಿಗೆ, ಆಮೇಲೆ ಪಾಸ್ತಾಕ. ಆಮೇಲೆ ಒಂದು ಫೇಸ್ ವಾಶ್ ಸ್ವಲ್ಪ ಇತ್ತು, ಅದಕ್ಕೆ ಒಂದು ಚಿಕ್ಕದು ತೊಗೊಂಡಿನಿ, ದೊಡ್ಡದಲ್ಲ ಚಿಕ್ಕದು. ಧೂಪ ಅಂತೂ ಇದು ಕರ್ಪೂರ ಖಾಲಿಯಾಗಿದ್ವು, ಕರ್ಪೂರ ತೊಗೊಂಡೆ. ನಮ್ಮ ನವ್ಯ ನೋಡ್ರಿ ಅಲ್ಲಿ ಹಂಗೆ ಮುಕ್ಕೊಂತಿ ಅಪ್ಪಾಜಿ, ಹಾಂ ಎದ್ದು ಕುಂದ್ರೆ ಊಟ ಮಾಡಿ ಮುಕ್ಕೊಂತಿ. ಇದು ದೂ ಕರ್ಪೂರ ಖಾಲಿಯಾಗಿತ್ತು, ಒಂದು ಪ್ಯಾಕೆಟ್ ತೊಗೊಂಬಂದಿದ್ರು. ಅದು ಎದಕ್ಕೆ ಸಾಲತ್ತೆ ಹೇಳ್ರಿ, ಇಲ್ಲಿ ಒಂದು ಐದಾರು ಇರ್ತಾವೆ ಅದ್ರೊಳಗೆ. ಚಿಕ್ಕದು ತೊಗೊಂಬಂದಿದ್ರು ನಿನ್ನೆ, ಅಮಾವಾಸ್ಯೆ ಎಲ್ಲ ಇವತ್ತು ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಥರ ನಾವು ಒಟ್ಟಿಗೆ ತರ್ತೀವಿ ನೋಡ್ರಿ, ಈಡಾಕೈತೆ ನಮ್ಗೆ. ಇಲ್ಲೇ ಹೋಗಿ ಹೋಗಿ ಎರಡು ಸಾವಿರ ಮೂರು ಸಾವಿರ ಬ ಬಡದು ತರ್ತೀವಿ, ಮತ್ತು ಒಂದು ಹದಿನೈದು ದಿನದಾಗ ಖಾಲಿ ಆಗಿಬಿಡುತ್ತೆ. ಇವೆಲ್ಲ ಫ್ರೆಂಡ್ಸು ಗ್ರೋಸರಿ ಐಟಮ್, ಶೇಂಗಾ ಕಾಳು, ಆಮೇಲೆ ಉದ್ದಿನ ಕಾಳು ತೊಗೊಂಬಂದೀನಿ ಈ ಸಲ. ಪ್ರತಿ ಸಲ ಉದ್ದಿನ ಬ್ಯಾಳೆ ತರ್ತಿದ್ದೆ ಇಡ್ಲಿ ದೋಸೆಗೆ, ಈ ಸಲ ಕಾಳು ತಂದೀನಿ, ನೋಡೋಣ ಹೆಂಗೆ ಅಕ್ಕವು ಇಡ್ಲಿ ದೋಸೆ ಅಂತಂದು. ಇದು ತೊಗರಿ ಬ್ಯಾಳೆ ಇನ್ನೂ ಇತ್ತು ಸ್ವಲ್ಪ, ಇದೊಂದು ಕೆ ಜಿ ಅಷ್ಟು ತೊಗೊಂಬಂದೀವಿ. ಹಾಂ, ಒಂದು ಕೆ ಜಿ ಕರೆಕ್ಟ್ ಐತೆ ಫ್ರೆಂಡ್ಸ್.
ಪುಟಾಣಿ ಸ್ವಲ್ಪ ಇತ್ತು, ಮತ್ತು ಖಾಲಿ ಆದ್ರೆ ಮತ್ತು ಇನ್ನು ಅಂಗಡಿಗೆ ಏನು ಹುಡುಕ್ಯಂತ ಹೋಗೋದಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಪುಟಾಣಿ ತೊಗೊಂಬಂದು ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಬಂದೀನಿ ಈ ಸಲ. ಆಮೇಲೆ ಗೋಡಂಬಿ ಸ್ವಲ್ಪ ತೊಗೊಂಡೀನಿ, ಇದನ್ನು ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡೀನಿ. ಆಮೇಲೆ ಇದು ರವೆ, ಬನ್ಸಿ ರವೆ ತೊಗೊಂಡೆ. ಯಾಕಂದ್ರೆ ಹೋದ ಸಲ ಇದ್ರ ರವೆ ತೊಗೊಂಡಿದ್ದೆ, ಬಾಂಬೆ ರವೆ. ನಮ್ಮ ನಮಿತಾಗ ಇಷ್ಟನೇ ಆಗಲಿಲ್ಲ ಉಪ್ಪಿಟ್ಟು. ಆಮೇಲೆ ಸಕ್ಕರೆ ತೊಗೊಂಡೀನಿ. ಅಯ್ಯಪ್ಪ, ಎಲ್ಲಿ ಹರಿತಾವನ ಅದ ಭಯ. ಸಕ್ಕರೆ ಎಷ್ಟೈತಂದ್ರೆ ಒಂದು ಎರಡು ಕೆ ಜಿ ಮೇಲೆ ಐತೆ ನೋಡಿರಿ ಸಕ್ಕರೆ. ಆಮೇಲೆ ಲಾಸ್ಟ್ ಅವಲಕ್ಕಿ, ಅವಲಕ್ಕಿ ಉಪ್ಪಿಟ್ಟಿಗೆ ಅವಲಕ್ಕಿ ಮತ್ತು ರವೆ ಐತಾರ ಶನಿವಾರ ನಾಷ್ಟ ಮಾಡ್ಕೊಳಕ್ಕೆ ಬೇಕಲ್ಲ, ಹಾಗಾಗಿ ತೊಗೊಂಬಂದೆ. ಇಷ್ಟ ಆಯಿತು ನೋಡಿರಿ ಫ್ರೆಂಡ್ಸ್. ಇವನ್ನೆಲ್ಲ ಎತ್ತಿಕ್ತೀನಿ ಈಗ, ಅವ್ರು ಬರ್ತಾರ, ಬಂದ್ಬಿಟ್ಲೆ ನಮ್ಮ ನವ್ಯಾಗ ಊಟ ಮಾಡಿಸ್ಬೇಕು. ಎತ್ ಕುಂದ್ರ ಅಪ್ಪಾಜಿ, ಹ್ಞೂ ಎತ್ ಕುಂದ್ರ. ಎಕ್ಸ್ಟ್ರಾ ಏನು ತೊಗೊಂಡಿಲ್ಲ, ಎಲ್ಲ ಮನೆಗೆ ಬೇಕಾಗಿರುವಂಥದ್ದು. ಈ ಒಂದು ಚ ಜೊತೆ ಚಪ್ಪಲು ನಮ್ಮ ನವ್ಯಾಗಂತೂ ಬೇಕಾ ಬೇಕಾಗಿತ್ತು, ಹಾಗಾಗಿ ಚಪ್ಪಲ್ ತೊಗೊಂಡೆ. ಇನ್ನೇನಿಲ್ಲ, ಎಲ್ಲ ಮನೆಗೆ. ನಾನು ನೈಟಿ ತೊಗೋಬೇಕಂತ ನೋಡಿದೆ, ಬೇಡ, ಅಲ್ಲಿ ಇಲ್ಲಿ ಊರೊಳಗೆ ಚೆನ್ನಾಗಿರ್ತಾವೆ, ಅಲ್ಲಿ ತೊಗೊಂಡ್ರಾಯ್ತು ಅಂತಂದು ಬಿಟ್ಟೀನಿ. ನೋಡೋಣ ಯಾವಾಗ ಆಗುತ್ತೆ ಅವಾಗ ತೊಗೊತೀನಿ, ಏನು ಅರ್ಜೆಂಟ್ ಇಲ್ಲ, ಅದಿಲ್ಲ ನಾವೇ. ಹ್ಞೂ ಹ್ಞೂ ಓಕೆ ಫ್ರೆಂಡ್ಸ್, ಈಗ ಊಟ ತೊಗೊಂಬರ್ತಾರೆ, ಏನು ತೊಗೊಂಬರ್ತಾರೆ ನೋಡೋಣ. ನೋಡಿರಿ ಊಟ ತೊಗೊಂಬಂದರು, ಏನು ತಂದಾರ ಅಂತ ನೋಡೋಣ.
ಹ್ಮ್
South in north Indian meals ತೊಗೊಂಬಂದಾರ. Three quantity ಇರುತ್ತಂತ, ಏನೇನು ಇರುತ್ತ ನೋಡೋಣ ಬರ್ರಿ.
ಹ್ಮ್
ನಾವು ಇದು first time India north Indian meals ಊಟ ಮಾಡ್ತಾ ಇರೋದು. ಸೌತ್ ಇಂಡಿಯನ್ನ ತೊಗೊತಿದ್ವಿ.
ಹಾ,
ಹಾಂ ಅಂತೀಯಲ್ಲ, ಯಾಕೆ
ಏನಿಲ್ಲ.
ಏನಿಲ್ವಾ? ಇಲ್ಲಿ ನೋಡ್ರಿ ಸುಸ್ತಾಗ್ಬಿಟ್ಟಾಳ ಪಾಪ. ಹೂವು ಕಣ್ಣು ನೋಡ್ರಿ ಎಟ್ಟಿಟ್ಟಾಗ್ಯಾವು ಸುಸ್ತಾಗಿ. ಹೊರಗೆ ಭಾಳ ದಿನದ ಮ್ಯಾಗ ಕರ್ಕೊಂಡು ಹೋದ್ರಿ ಹಿಂಗೆ. ಏನಿದು ರೋಟಿ, ಹೂವು ಫುಲ್ ಬಿಸಿ ಅದಾವ. ಎಲ್ಲಿ ಓಪನ್ ಮಾಡ್ಬೇಕು ಇದನ್ನ? ಓ ಆ ಥರನಾ?
ಪಲಾವ್.
ಯಾಕೆ ಬಂದ್ಬಿಟ್ಟೈತೆ. ಇದನ್ನ ಓಪನ್ ಮಾಡೋಣ ಮತ್ತೆ, ಇದನ್ನು ಓಪನ್ ಮಾಡ. ಏನೇನೋ ಭಾಳ ಐತವ ಇದು ಇಲ್ಲ. ಅಯ್ಯೋ ಹ್ಞೂ ಒಂದು ಹೊಟ್ಟೆಸ್ತೈತಿ ಎಲ್ಲರಿಗೆ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಅದಾವ. ಹದಿನಾಲ್ಕು ಅಂದ್ರೆ ಏಳನ ಹೌದಿಲ್ಲ? ಅರ್ಧ ಅರ್ಧ ಇವು. ಚಪಾತಿ ರೋಟಿ. ಏನು ರೋಟಿನ ಇದು? ಹಾಂ ರೋಟಿನ ಇದು?
ಹ್ಞೂ ಹ್ಞೂ.
ಪುಲ್ಕ ಮಾಡ್ತಾರಲ್ಲ ನಮಿತ್ ಮದೇ ಅಂಥದ್ದಲ್ಲ ಇದು, ತಂದೂರಿ ರೋಟಿ.
ಹಾಂ, ನಿಧಾನವಾಗಿ ತೆಗಿಯವ.
ಪ್ಲೇಟ್ ಏನು ಬೇಡ ನಮಗೆ.
ಹ್ಞೂ, ಅದ್ರಾಗ ತಿನ್ಬೋದು.
ರೊಟ್ಟಿ ಹೆಂಗೆ ತಿಂತೀರಿ?
ಹ್ಞೂ, ರೊಟ್ಟಿ
ಹ್ಞೂ, ಹೆಂಗೆ ತಿಂತೀರವ ಅಂದೆ.
ಬಿಸಿ ಬಿಸಿ ಐತಿ ಊಟ ಎಲ್ಲ.
ಎಲ್ಲ ಬಿಸಿ ಬಿಸಿ ನಾವು.
ಎಲ್ಲಿ ತೊಗೊಂಬಂದ್ರಿ ನಮಿತ?
ಬಿ ಜಿ ಎಸ್ ಕೃಷ್ಣಲೀಲಾ ಅಂತ ಇತ್ತಲ್ಲ ಫಸ್ಟು, ಅದು ಇನ್ನೊಂದಾಗೈತಿ ಕೃಷ್ಣ ಏನ.
ಹಾಂ ಹಾಂ, ಅಲ್ಲೇ ತೊಗೊಂಬಂದ್ರನ?
ಹ್ಞೂ,
ಅಲ್ಲೇ ತಿಂದು ಬರ್ಬೋದಿತ್ತು, ಬಟ್ ನಮ್ಮ ನವ್ಯ ಅಲ್ಲೆಲ್ಲ ತಿನ್ನೋದಿಲ್ಲ, ಹಂಗಾಗಿ ನಾವು ಹಾಂ ಡಿ ಮಾರ್ಟ್ನಾಗ ಆವಾಜ್ ಹಾಕಿಬಿಟ್ಲು.
ನಾವೇ ಒಂದು ಆವಾಜ್ ಹಾಕಿಲ್ಲ ಅಂತಂದ್ರೆ ಎಲ್ಲರೂ
ಎಲ್ಲರೂ ಹೊರಗೆ ಒಳ್ಳೆ ನೋಡಿದ್ರು ಏನಾತು ಯಾರಿಗೆ ಅಂತಂದು. ಈಕಿ ಚೀರದ ಹಂಗಿರುತ್ತಾ, ಜನರನ್ನ ಹಂಗೆ
ನಮ್ಮ
ಸ್ಲೋ ಆಗಿ ಸ್ಲೋ ಆಗಿ.
ಹೊಳ್ಳಿ ನೋಡಿಬಿಡ್ತಾರೆ.
ಹ್ಞೂ
ನಿಧಾನ ಏನೇನು ಅದು ನಮಿತ, ನಿಧಾನ ನಿಧಾನ.
ತಡಿ, ನಾನು ಒದ್ದಾಡಕಂತೀನಿ.
ಹ್ಞೂ, ಮಚ್ಚಲ್ಗಿಲ್ಲಿತ್ತು.
ಚೆಲ್ತಂತಂದು
ಎಷ್ಟು ಎರಡು ಪ್ಯಾಕೆಟಾ ಇಂಥವ? ಇದು ಒಂದು ಅದೊಂದು ಎರಡು ಸೇಮ್ ಅದಾವ, ಹೌದಿಲ್ಲ?
ಹ್ಞೂ
ಹ್ಞೂ, ಇಲ್ಲಿ ತೊಂಬ, ಇಲ್ಲಿ ತೊಂಬ.
ಕೊಟ್ಟುಬಿಡು. ಆ ಕವರ್ ಮ್ಯಾಗ ಇಡು. ಹಾಂ,
ಹ್ಞೂ, ಇದು ನೋಡ್ರಿ ಹಪ್ಪಳ ಕೊಟ್ರ,
ತೆಗಿ, ಮಿಕ್ಕಿದ್ದು ತೆಗಿ.
ಇದನ್ನ ಆಮೇಲೆ ತೆಗೀನು.
ತೆಗಿ.
ತೆಗೀರಿ ತಿನ್ನಿರಿ. ಹಪ್ಪಳ, ಸೌತೆಕಾಯಿ, ಈರುಳ್ಳಿ, ಇದೇನೋ ಕೊಟ್ಟಾರ ದಾಲು. ಅಲ್ಲ ದಾಲ್ ಅಂತೂ ಅಲ್ಲ, ಇದು ತರಕಾರಿದೇನೋ ಐತಿ. ಇದು ದಾಲ್ ಅನಿಸುತ್ತೆ. ಹ್ಞೂ, ಇದು ದಾಲ್.
ಸಾಗು
ಇದು ಕರ್ಡ್ ರೈಸು.
ಸಾಗು ಇರ್ತೈತೆ ಅದು.
ಇದೇನು ಇದು? ಇದು ಸೂ ಸೋಪ್ ಸೂಪು.
ಇದೊಂದು ಚಟ್ನಿನ ತಿನ್ನು, ಫಸ್ಟ್ ಐತಿ ಇದೊಂದು ತೆಗಿಯೋದು.
ಇದು ಇದೇನೋ ಸ್ವೀಟ್ ಇದು. ಓ, ಇದು
ಗಾಜರ್.
ಗಜ್ರಿ ಹಲ್ವಾ, ಕ್ಯಾರೆಟ್ ಹಲ್ವಾ.
ಹ್ಞೂ
ಇದು ಪಲಾವು. ಪಲಾವ್ ನೋಡಿ ಎಷ್ಟೈತಿ. ಇದು ಏನೋ ತರಕಾರಿದು ಏನೋ ಸಾಗು ಇರಬೇಕು.
ಪ್ಲೇಟ್ ಎತ್ತಿಟ್ಟು
ಓ, ಇವು ಎರಡು
ಕೊಡು, ಕತ್ರಿ ಕೊಡು.
ತಿನ್ನಿರಿ, ಮಸ್ತ್ ಮಜಾ ಮಾಡಿರಿ ಇವತ್ತು. ನಮಿತಾ ನಮಿತಾ ಕಬಾಬ್ ಬೇಕು ನನಗೆ, ನಾನ್ ವೆಜ್ ಬೇಕು ನನಗೆ ಅಂತ ನಿಂತು ಬಿಟ್ಟಾಳ ಅಮಾಸಿ ಇವತ್ತು ಅಂತ ಹೇಳಿ ಕಳ್ಸೀನಿ. ತಿನ್ನಂಗಿದ್ರೆ ಅಲ್ಲೇ ತಿಂದು ಅಲ್ಲೇ ಇದ್ಬಿಡು, ಇಲ್ಲಿ ಬರಕ್ಕೆ ಹೋಗ್ಬೇಡ ಅಂತ ಹೇಳಿದ್ದೆ.
ಹಂಗಾಗಿದ್ರೆ ಡೈಲಿ ಮಾಡಕ್ಕೆ ಡೈಲಿ ತಿಂತೀನಿ.
ಹಾಂ, ಅಲ್ಲೇ ತೊಳ್ಯಾಕೆ ಹಚ್ತಾರ ಪಾತ್ರೆನ. ತಿನ್ನು ನಮ್ಮಿ, ಕೊಡಿ ಇಲ್ಲಿ ಚಪಾತಿ.
ಓಪನ್ ಓಪನಿಂಗ್ ಮಾಡಕ್ಕೆ ಬಿಡೋಳ್ರಿ ಈಕಿ ನಮ್ಮಮ್ಮಿ.
ಹ್ಞೂ, ಮಾಡು, ಓಪನಿಂಗ್ ಮಾಡು.
ಸ್ಪೂನ್ ತಂಬಮ್ಮ ಒಂದೆರಡು.
ಇಲ್ಲಿ ನೋಡಿ, ಲಿಕ್ಕಿ ನೋಡಿ ಹೆಂಗೆ ಬರ್ತಾ. ಹೊಟ್ಟೆ ಹಸುವಾಗೈತಿ ಈಕಿಗೆ. ನಮ್ಮ ನವ್ಯನ ಫಸ್ಟ್ ಏನು ತಿಂದ್ರನ.
ಹ್ಞೂ
ಹ್ಞೂ ಹ್ಞೂ ತಗೋ ಚಿನ್ನಿ, ಹೊಳ್ಳಿ ಈ ಕಡೆ. ಆ ಅಯ್ಯೋ, ಹಾಂ,
ಅನ್ಲಿಮಿಟೆಡ್ ಸ್ಪೂನ್.
ಈಕಿದ ಅರಿಬೆಲ್ಲ ಐತಿ.
ಒಂದು ನಿನಗ, ಒಂದು ನನಗ, ಒಂದು ಅವ್ರಿಬ್ರಿಗೆ.
ಹ್ಞೂ
ನಾವೇ ಹಿಂಗೆ ಹಿಂಗೆ ಆಡಾಡ್ಸಿ ನೋಡ್ರಿ.
ಹ್ಞೂ
ಇವಾಗ ನಮ್ಮಮ್ಮ ಅಕ್ಕ ಬ್ಯಾಟಿಂಗ್.
ನಾನು ಫಸ್ಟು ಮೊಸರನ್ನ ತಿಂತೀನಿ, ಏನೇ ಇರಲಿ ಫಸ್ಟ್ ಮೊಸರನ್ನ ನನ್ನ ಫೇವ್ರೇಟ್.
ಲಾಸ್ಟ್ ತಿನ್ಬೇಕು. ಚೆನ್ನಾಗೈತವ ಎಲ್ಲ.
ಹ್ಞೂ.
ಭಾಳ ಕೊಟ್ರ. ಹ್ಞೂ.
<laughs> ನಮ್ಮ ನಾವೇ ನೋಡಿ.
ಈಕಿದ ಅರಿವಿ ಬೇಕು, ಬಾಯಿ ವರ್ಷ ಖರ್ಚಿಪ್ ಐತಿ.
ಹ್ಞೂ, ತಿನ್ನೋ.
ಹ್ಞೂ.
ಹ್ಞೂ.
ಚೆನ್ನಾಗೈತಿ. ಕಟ್ ಮಾಡಿದೆ?
ಇಲ್ಲ.
ಫ್ರೆಂಡ್ಸ್, ಊಟ ಅಂತೂ ಚೆನ್ನಾಗೈತಿ. ಊಟ ಮಾಡಿ ಮಲ್ಗೋದಷ್ಟೇ ಕೆಲಸ. ಇವತ್ತಿನ ಲಾಗು ಇಲ್ಲಿಗೆ ಮುಗಿಸ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.